ಈ ತರ ಫ್ಲವರ್ ಶೇಪ್ ಟ್ಯಾಸಲ್ನ ಹೇಗೆ ಈಸಿಯಾಗಿ ಮಾಡೋದಂತ ಇವತ್ತು ನಾನು ವಿಡಿಯೋ ಅಲ್ಲಿ ಹೇಳ್ತೀನಿ. ಇದೇ ತರ ರೆಗ್ಯುಲರ್ ಆಗಿ ನಿಮಗೂ ಸೂಯಿಂಗ್ ಟಿಪ್ಸ್ ಬೇಕು ಅಂದ್ರೆ ನಮ್ಮ ಚಾನಲ್ನ ಫಾಲೋ ಮಾಡಿ.
ಸೊ ಫಸ್ಟ್ ಒಂದು ಮೇನ್ ಫ್ಯಾಬ್ರಿಕ್ ಯಾವುದು ಡಿಸೈನ್ ಬೇಕೋ ಅದನ್ನು ತಗೊಂಡು ಒಂದು ಲೈನಿಂಗ್ ತಗೊಂಡು ಫೇಸ್ ಮೇಲೆ ಇಟ್ಕೊಂಡು ಫುಲ್ ಎಡ್ಜಸ್ಸಲ್ಲಿ ಸ್ಟಿಚ್ ಮಾಡಬೇಕು. ಎಡ್ಜಸ್ಸಲ್ಲಿ ಸ್ಟಿಚ್ ಮಾಡಿಬಿಟ್ಟು ಒಂದು ಸ್ವಲ್ಪ ಓಪನ್ ಬಿಡಬೇಕು, ಯಾಕಂದರೆ ಅದನ್ನು ಟರ್ನ್ ಮಾಡಬೇಕು. ಸೊ ಈ ಥರ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಇದನ್ನು ಉಲ್ಟಾ ಮಾಡಬೇಕು. ಸೊ ಈ ಥರ ಉಲ್ಟಾ ಮಾಡಿಕೊಂಡು ಇಲ್ಲಿ ಎಲ್ಲಿ ಗ್ಯಾಪ್ ಬಿಟ್ಟಿರ್ತೀರೋ ಅಲ್ಲೂ ಒಂದು ಸ್ಟಿಚ್ ಹಾಕ್ಕೊಂಡ್ಬಿಡಿ, ಕ್ಲೋಸ್ ಮಾಡಿಬಿಡಿ. ಸೊ ಇವಾಗ ಈ ಥರ ಒಂದು ಸಲ ಅಯನ್ ಮಾಡಿಕೊಂಡು ಈ ಥರ ಫ್ಲ್ಯಾಟಾಗಿ ಮಾಡಿಕೊಂಡು ಈ ಸೆಂಟರ್ ಇದೆ ನೋಡಿ, ಹಿಂಗೆ ಫೋಲ್ಡ್ ಮಾಡಿ ಹೀಗೆ ಫೋಲ್ಡ್ ಮಾಡುವಾಗ ನಿಮಗೆ ಸೆಂಟರ್ ಪಾಯಿಂಟ್ ಬರುತ್ತೆ ಎಲ್ಲಿ ಇಲ್ಲಿ. ಸೊ ಇಲ್ಲಿ ಏನು ಮಾಡಬೇಕು, ಕಟ್ ಮಾಡ್ಕೊಂಡ್ಬಿಡಿ. ಸೊ ಸಣ್ಣ ಓಪನ್ ಈ ಥರ ಕಟ್ ಮಾಡಿಕೊಂಡು ಈ ಡೋರಿ ಇದೆ ನೋಡಿ, ಇದನ್ನು ಇದರೊಳಗಡೆ ಹಾಕಬೇಕು. ಸೊ ಇದರೊಳಗಡೆ ಹಾಕಿಬಿಟ್ಟು ಇದರೊಳಗಡೆ ಬಿಟ್ಬಿಟ್ಟು ನಾವು ಇದೆರಡಕ್ಕೂ ಮಧ್ಯದಲ್ಲಿ, ಸೊ ನೋಡಿ ಇವಾಗ ಎಷ್ಟಿದೆ ಅಂದರೆ, ಸೊ ಎರಡಕ್ಕೂ ಮಧ್ಯದಲ್ಲಿ ಇಲ್ಲಿಂದ ಇಲ್ಲಿಂದ ಹೀಗೆ ಸ್ಟಿಚ್ ಮಾಡಬೇಕು. ಇದೆರಡಕ್ಕೂ ಮಧ್ಯದಲ್ಲಿ ಇಲ್ಲಿ ಇಟ್ಕೊಂಡು ಇಲ್ಲಿ ಸ್ಟಿಚ್ ಮಾಡಬೇಕು. ಸೊ ಈ ಥರ ಆದಮೇಲೆ ಹಿಂಗೆ ಟರ್ನ್ ಮಾಡಿಕೊಂಡು ತಿರ್ಗಾ ಅದೇ ಥರ ಇದೆರಡಕ್ಕೂ ಮಧ್ಯದಲ್ಲಿಂದ ಇಲ್ಲಿ, ಇದೆರಡಕ್ಕೂ ಮಧ್ಯದಿಂದ ಇಲ್ಲಿ ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕು. ಸೊ ಹಿಂಗೆ ಮಾಡಿಕೊಂಡು ಈ ಥರ ಟರ್ನ್ ಮಾಡಿದ್ರೆ ಸೊ ಒಳಗಡೆನೂ ಫಿನಿಶಿಂಗ್ ಆಗಿರುತ್ತೆ, ಎಲ್ಲೂ ನಿಮಗೆ ಔಟ್ಸೈಡ್ ಏನೂ ಸ್ಟಿಚ್ ಕಾಣಲ್ಲ. ಈ ಥರ ಒಳಗಡೆ ಇರುತ್ತೆ, ಈ ಥರ ಹೊರಗಡೆ ಇರುತ್ತೆ.